ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಶುರು ಮಾಡೋಣ ಬನ್ನಿ. ಇವತ್ತು ಭಾನುವಾರದ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇವತ್ತು ಭಾನುವಾರ ಆಗಿದ್ದರಿಂದ ನನ್ನ ಮಗಳಿಗೆಲ್ಲ ರಜೆ ಇತ್ತು. ಸೊ ಅವಳನ್ನೇನು ಸ್ಕೂಲಿಗೆ ಕಳಿಸ್ಬೇಕಾಗಿರಲಿಲ್ಲ, ರೆಡಿ ಮಾಡೋ ಹಾಗೂ ಇರಲಿಲ್ಲ. ನನ್ನ ಹಸ್ಬೆಂಡಿಗೆ ಮಾತ್ರ ತಿಂಡಿ ಅಡುಗೆ ಮಾತ್ರ ಕೊಟ್ಟು ಕಳಿಸ್ಬೇಕಿತ್ತು. ಸೊ ಹಾಗಾಗಿ ಬೆಳಗ್ಗೆ ಎದ್ಬಿಟ್ಟು ರಂಗೋಲಿ ಎಲ್ಲ ಹಾಕಿಬಿಟ್ಟು ಆಮೇಲೆ ತಿಂಡಿ ಮಾಡೋಣ ಅಂತ ಬಂದಿದ್ದೀನಿ. ಇವತ್ತು ಅದಕ್ಕೆ ಮಾರ್ನಿಂಗೇನೆ ರಂಗೋಲಿನ ಹಾಕ್ತಾ ಇದ್ದೀನಿ. ಸಿಂಪಲಾಗಿ ರಂಗೋಲಿ ಡಿಸೈನ್ನ ಬಿಡಿಸ್ತಾ ಇದ್ದೀನಿ. ಹೇಗೆ ಬಂದಿದೆ, ಇಷ್ಟ ಆಯಿತಾ ನಿಮಗೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಮ್ಮನೆ ಮುಂದ್ಗಡೆ ತುಂಬ ಜಾಗ ಏನೋ ಇದೆ ರಂಗೋಲಿ ಹಾಕೋಕ್ಕೆ, ಆದರೆ ಹಾಕಿದ್ರೆ ಅದು ನಾನು ದೀಪ ಹಚ್ಚೋವರೆಗೂ ಕೂಡ ಇರೋದಿಲ್ಲ. ಯಾಕಂದರೆ ಮನೆ ಹತ್ರ, ನಮ್ಮ ಮನೆಯಲ್ಲಿ, ಪಕ್ಕದ ಮನೆಯಲ್ಲಿ, ಎಲ್ಲ ಮನೆಯಲ್ಲೂ ತುಂಬ ಮಕ್ಕಳಿದ್ದಾವೆ ಇಲ್ಲಿ. ಅವರು ಇನ್ನೂ ಚಿಕ್ಕ ಚಿಕ್ಕ ಮಕ್ಕಳು, 1 ವರ್ಷ 1.5 ವರ್ಷದ ಮಕ್ಳುಗಳು. ಸೊ ಎಷ್ಟು ದೊಡ್ಡದಾಗಿ ರಂಗೋಲಿ ಹಾಕಿದ್ರೂ ಬಿಡೋದೇ ಇಲ್ಲ. ಆ ರಂಗೋಲಿಲೇ ಬಂದು ಆಟ ಆಡ್ತಾ ಇರ್ತಾರೆ. ಸಮ್ಟೈಮ್ಸ್ ರಂಗೋಲಿ ಮೇಲೆಲ್ಲ ಕೈ ಆಡಿಸ್ಬಿಟ್ಟು ಬಾಯಿಗೆ ಹಾಕೋತಾ ಇರ್ತಾರೆ. ಹಾಗಾಗಿ ತುಂಬ ಸಲ ಅಂದ್ಕೊಂಡಿದ್ದೀನಿ, ಮಕ್ಕಳು ಸುಮ್ಮನೆ ರಂಗೋಲಿನೆಲ್ಲ ತಿಂತಾರೆ, ರಂಗೋಲಿ ಹಾಕೋದೇ ಬೇಡ, ಹಾಗೆ ಗುಡಿಸ್ಬಿಟ್ಟು ಒರೆಸ್ಬಿಟ್ಟು ಬರೋಣ ಅಂತ. ಬಟ್ ಸಮಾಧಾನನೇ ಆಗಲ್ಲ. ದೀಪ ಹಚ್ಬೇಕಾದ್ರೆ ಮನೆ ಮುಂದೆ ಗುಡಿಸಿ ಒರೆಸಿ ಅರ್ಶಿನ ಕುಂಕುಮ ಇಟ್ಬಿಟ್ಟು ಆ ರಂಗೋಲಿ ಹಾಕಿ ಏನಾದರೂ ಒಂದು ಚಿಕ್ಕದಾದರೂ ಪರವಾಗಿಲ್ಲ, ರಂಗೋಲಿ ಥರ ಹಾಕಿದ್ರೆ ಪೂಜೆ ಮಾಡಿದ್ಮೇಲೆ ಸಮಾಧಾನ ಅನಿಸುತ್ತೆ. ಸೊ ಹಾಗಾಗಿ ಅಳಿಸ್ಕೊಂಡ್ರೆ ಅಳಿಸ್ಕೊಳ್ಳಿ, ಅಟ್ಲೀಸ್ಟ್ ದೀಪ ಹಚ್ಚೋವರೆಗಾದರೂ ಪೂಜೆ ಮುಗಿಸೋವರೆಗಾದರೂ ಇರಲಿ ರಂಗೋಲಿ ಅಂತ ಅಲ್ಲಿವರೆಗೂ ಜೋಪಾನ ಮಾಡಿ ಉಳಿಸ್ಕೊಂಡಿರ್ತೀನಿ. ಬಟ್ ಅದು ಸಂಜೆ ಅನ್ನೋಷ್ಟೊತ್ತಿಗೆ ಕೆಲವೊಂದೊಂದು ದಿನ ಹಾಳು ಮಾಡಿಬಿಟ್ಟಿರ್ತಾರೆ, ಕೆಲವೊಂದೊಂದು ದಿನ ಹಾಗೆ ಇರುತ್ತೆ. ಸೊ ಏನು ಮಾಡೋಕ್ಕಾಗಲ್ಲ, ಮಕ್ಕಳಲ್ವ, ಅಡ್ಜಸ್ಟ್ ಮಾಡ್ಕೊಳ್ಳಬೇಕು. ಹೇಳಿದ್ರೂ ಅರ್ಥ ಆಗೋ ಏಜಲ್ಲ ಮಕ್ಕಳದು. ನಾನಂತೂ ಕೆಲವೊಂದೊಂದು ದಿನ ನನ್ನ ಮಗನ್ನ ಆಚೆನೇ ಬಿಡೋದಿಲ್ಲ. ಏಕೆಂದರೆ ಆಚೆ ಬಿಟ್ಬಿಟ್ರೆ ಸೀದಾ ಡೈರೆಕ್ಟ್ ರಂಗೋಲಿಗೆನೇ ಕೈ ಹಾಕ್ಬಿಡ್ತಾನೆ ಅವನು. ಸೊ ಹಾಗಾಗಿ ಒಳಗಡೆನೇ ಸಾಧ್ಯ ಆದಷ್ಟು ಇಟ್ಕೊಂಡಿರ್ತೀನಿ. ರೀಸನ್ ನಾನು ದೀಪ ಹಚ್ಚೋವರೆಗಾದರೂ ರಂಗೋಲಿ ಇರಲಿ ಅಂತ ಅಷ್ಟೆ. ಸೊ ನನಗೆ ಹೇಗೆ ಬರುತ್ತೋ ನನಗೆ ಹೇಗೆ ಗೊತ್ತೋ ಅಷ್ಟು ಸಿಂಪಲಾಗಿ ರಂಗೋಲಿನ ಹಾಕ್ತಾಯಿದ್ದೀನಿ. ಈ ರಂಗೋಲಿ ತುಂಬಾ ಈಸಿಯಾಗಿ ಬಿಡಿಸ್ಬೋದು. ಹೇಗೆ ಅನ್ನಿಸ್ತು ಅಂತ ನೋಡ್ಕೊಂಡು ಬನ್ನಿ.
ನಾನು ಗುಡಿಸಿ ಒರೆಸಿ ರಂಗೋಲಿ ಎಲ್ಲ ಹಾಕಿ ಬರೋ ಅಷ್ಟರಲ್ಲಿ ನಮ್ಮ ಮನೆಯವರು ಎದ್ದಿದ್ರು. ಅವ್ರಿಗೆ ಕಾಫಿ ಎಲ್ಲ ಮಾಡಿಕೊಟ್ಬಿಟ್ಟು ನಾನು ಕಾಫಿನೂ ಕುಡ್ಕೊಂಡು ಇವಾಗ ತಿಂಡಿ ಮಾಡೋಣ ಅಂತ ಬಂದಿದ್ದೀನಿ. ತಿಂಡಿಗೆ ಇವತ್ತು ನಾನು ಅಕ್ಕಿ ತರಿದು ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಇದನ್ನು ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದು. ಬಟ್ ನಮ್ಮಮ್ಮ, ನಮ್ಮ ಅಕ್ಕ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ ಇದನ್ನು. ಬಟ್ ನಾನು ಇದನ್ನು ಫಸ್ಟ್ ಟೈಮ್ ಟ್ರೈ ಮಾಡ್ತಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು. ಇದು ಅಕ್ಕಿ ತರಿ ಉಪ್ಪಿಟ್ಟು ಅಂತ ಯಾರಿಗೂ ನಮ್ಮನೇಲಿ ಗೊತ್ತೇ ಆಗಲಿಲ್ಲ, ಅಷ್ಟು ಚೆನ್ನಾಗಿ ಬಂದಿತ್ತು. ಟೇಸ್ಟಲ್ಲೂ ಏನು ಡಿಫ್ರೆಂಟ್ ಏನು ಅಷ್ಟೊಂದು ಕಾಣಿಸ್ಲಿಲ್ಲ. ಬಟ್ ರವೆಗೂ ಅಕ್ಕಿಗೂ ಸ್ವಲ್ಪ ಡಿಫ್ರೆಂಟ್ ಇದ್ದೇ ಇರುತ್ತಲ್ವ, ಸೊ ಹಾಗಾಗಿ ಲೈಟಾಗಿ ಅನ್ನಿಸ್ತು. ತುಂಬ ಅಬ್ಸರ್ವ್ ಮಾಡಿದ್ರೆ ಮಾತ್ರ ಗೊತ್ತಾಗತ್ತೆ. ಬಟ್ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ಈ ಉಪ್ಪಿಟ್ಟು ಮಾಡೋದು ಕೂಡ ತುಂಬಾ ಈಸಿ. ಮಾಮೂಲಿ ನಾವು ನಾರ್ಮಲ್ ಉಪ್ಪಿಟ್ಟು, ರವೆ ಉಪ್ಪಿಟ್ಟು ಹೇಗೆ ಮಾಡ್ತೀವಲ್ಲ, ಸೇಮ್ ಅದೇ ಥರ ಮಾಡೋದು. ಒಂದು ಬಾಣಲಿನ ಇಟ್ಬಿಟ್ಟು ಬಾಣಲಿಗೆ ಸ್ವಲ್ಪ ಎಣ್ಣೆನ ಹಾಕ್ಬಿಟ್ಟು ಆ ಅಕ್ಕಿ ತರಿನ ಹುರ್ಕೋಬೇಕು. ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೊಂಡ್ರೆ ಸಾಕು. ಅಕ್ಕಿ ಸ್ವಲ್ಪ ಬೇಗ ತಳ ಹಿಡಿಯುತ್ತೆ. ಸೊ ಹಾಗಾಗಿ ನೋಡಿಕೊಂಡು ನಿಧಾನಕ್ಕೆ ಅದನ್ನು ಹುರ್ಕೋಬೇಕು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಂಡ್ರೆ ತುಂಬ ಒಳ್ಳೆಯದು, ಇಲ್ಲಾಂದರೆ ಬೇಗ ಒತ್ತೋ ಚಾನ್ಸಸ್ ಇರುತ್ತೆ. ನಾನಿಲ್ಲಿ 2 ಲೋಟದ್ದು ಮಾಡ್ತಾಯಿದ್ದೀನಿ. ಯಾಕಂದರೆ ನಮ್ಮನೇಲಿ ಉಪ್ಪಿಟ್ಟು ಅಂದರೆ ಎಲ್ಲರಿಗೂ ಇಷ್ಟ. ಸಂಜೆ ಕಾಫಿ ಜೊತೆಗಾದ್ರೂ ಬಿಸಿ ಮಾಡ್ಕೊಂಡು ತಿಂತೀವಿ. ಉಪ್ಪಿಟ್ಟು ಅಂತ ಅಂದರೆ ಸರಿ ಸಂಜೆಗೂ ಕಾಫಿ ಜೊತೆಗೂ ಸೇರಿಸ್ಬಿಟ್ಟು ಮಾಡು ಅಂತ ಹೇಳ್ತಾರೆ. ಸೊ ಹಾಗಾಗಿ ಉಪ್ಪಿಟ್ಟು ಸ್ವಲ್ಪ ಜಾಸ್ತಿನೇ ಮಾಡ್ಕೋತೀವಿ. ರವೆ ಎಲ್ಲ ಹುರಿದಿದ್ದಾದಮೇಲೆ ಅದನ್ನು ಒಂದು ಪಾತ್ರೆಗೆ ಎತ್ತಿಟ್ಕೊಂಡು ಉಪ್ಪಿಟ್ಟಿಗೆ ಏನೇನು ಬೇಕಲ್ಲ ಅದನ್ನೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಒಂದು 2 ಈರುಳ್ಳಿ ಕಟ್ ಮಾಡಿಕೊಂಡು ಒಂದು ಮೀಡಿಯಮ್ ಸೈಜಲ್ಲಿ ಇದನ್ನು ಕಟ್ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ ಜೊತೆಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ, ಒಂದು ಟೊಮೊಟೊನ ಹಾಕ್ತಾ ಇದ್ದೀನಿ. ನಾನು ಯಾವುದೇ ಉಪ್ಪಿಟ್ಟಿಗೆ ಹೋದ್ರೂ ನಾರ್ಮಲಾಗಿ ಟೊಮೊಟೊನ ಯೂಸ್ ಮಾಡ್ತೀನಿ. ಯಾಕಂದರೆ ನನಗೆ ಪರ್ಸ್ನಲಿ ಟೊಮೊಟೊ ತುಂಬ ಇಷ್ಟ, ಅದರಲ್ಲೂ ಉಪ್ಪಿಟ್ಟಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಉಪ್ಪಿಟ್ಟಿಗೆ ನಾನು ಟೊಮೊಟೊನ ಯೂಸ್ ಮಾಡ್ತೀನಿ. ನಿಮಗೆ ಅದು ಆಪ್ಷನಲ್ಲಿ ಇಷ್ಟ ಇದ್ದರೆ ಹಾಕೋಬೋದು, ಇಲ್ಲಾಂದರೆ ಬೇಡ. ತುಂಬ ಜಾಸ್ತಿ ಹಾಕ್ಕೊಂಡ್ರೂ ಚೆನ್ನಾಗಿರಲ್ಲ. ನಾನು ಮೀಡಿಯಮ್ ಸೈಜ್ದು ಒಂದೇ ಒಂದು ಹಾಕೋತಾ ಇದ್ದೀನಿ. ಈರುಳ್ಳಿ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ ಎಲ್ಲ ಕಟ್ ಮಾಡ್ಕೊಂಡಿದ್ದಾದಮೇಲೆ ಕೊತ್ತಂಬರಿ ಸೊಪ್ಪು ಕೂಡ ನಾನು ಸೋಸಿ ಅದನ್ನು ನೀಟಾಗಿ ತೊಳ್ಕೊಂಡು ಹೆಚ್ಕೊಂಡು ರೆಡಿ ಮಾಡ್ಕೋತಾ ಇದ್ದೀನಿ.
ಉಪ್ಪಿಟ್ಟಿಗೆ ಬೇಕಾದಂಥ ಎಲ್ಲ ತರಕಾರಿಗಳನ್ನ ಹೆಚ್ಕೊಂಡು ಇಟ್ಕೊಂಡಿದ್ದಾದಮೇಲೆ ಅದೇ ಕಡಾಯಿನ ಇಟ್ಕೋತಾ ಇದ್ದೀನಿ. ನಾನು ರವೆ ಹುರಿಯೋಕ್ಕೆ ಏನು ಯೂಸ್ ಮಾಡಿದ್ನಲ್ಲ ಅದೇ ಕಡಾಯಿನ ತೊಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಸಾಸಿವೆ, ಜೀರಿಗೆ, ಹಸಿಮೆಣ್ಸಿನ್ಕಾಯಿ ಹಾಕಿ ಹಸಿಮೆಣ್ಸಿನ್ಕಾಯಿ ಖಾರ ಬಿಡೋವರೆಗೂ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ನಾವು ಹೆಚ್ಚಿಟ್ಕೊಂಡಿರೋಂಥ ಈರುಳ್ಳಿನ ಹಾಕ್ಬಿಟ್ಟು ಈರುಳ್ಳಿ ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಉಪ್ಪಿಟ್ಟಿಗಾಗಿರ್ಬೋದು, ಚಿತ್ರಾನ್ನಕ್ಕಾಗಿರ್ಬಹುದು ಅಥವಾ ಪಲಾವ್ಗಾಗಿರ್ಬೋದು, ನನಗೆ ಸ್ಪೆಷಲಿ ಇವು ಮೂರಕ್ಕೆ, then next ವಾಂಗಿಬಾತಿಗೆ, ಇವು ನಾಲ್ಕಕ್ಕೆ ಎಣ್ಣೆನ ಸ್ವಲ್ಪ ಜಾಸ್ತಿ ಹಾಕಿದಾಗ ಜಾಸ್ತಿ ಟೇಸ್ಟ್ ಅಂತ ಅನಿಸುತ್ತೆ. ನಿಮಗೆಲ್ಲ ಏನು ಅನಿಸುತ್ತೆ? ನಂಗೆ ಗೊತ್ತು ಎಣ್ಣೆನ ಜಾಸ್ತಿ ಯೂಸ್ ಮಾಡಬಾರ್ದು ಅಂತ, ಆದರೆ ಅದು ಏನೋ ಎಣ್ಣೆನ ಹಾಕಿದಾಗ ತಿಂಡಿಗಳು ಸ್ವಲ್ಪ ಜಾಸ್ತಿ ಟೇಸ್ಟ್ ಬರುತ್ತೆ. ಮದುವೆ ಮನೇಲಾಗಿರ್ಬೋದು ಅಥವಾ ನಾವು ಹೊರಗಡೆ ಏನೆಲ್ಲ ತಿಂತೀವಲ್ವ ಹೋಟ್ಲಲ್ಲಿ, ಅಲ್ಲೆಲ್ಲ ಎಣ್ಣೆ ಆಯಿಲ್ ಕಂಟೆಂಟು ತುಂಬಾ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಅದು ಸ್ವಲ್ಪ ಟೇಸ್ಟ್ ಜಾಸ್ತಿ ಅಂತ ಅನಿಸುತ್ತೆ. ನಾನು ಸ್ವಲ್ಪ ಸಾಂಬಾರಿಗೆಲ್ಲ ಎಣ್ಣೆನ ಕಮ್ಮಿ ಯೂಸ್ ಮಾಡ್ತೀನಿ, ಆದರೆ ತಿಂಡಿಗಳನ್ನ ಮಾಡಬೇಕಾದ್ರೆ ಸ್ವಲ್ಪ ಎಣ್ಣೆನ ಜಾಸ್ತಿನೇ ಹಾಕೋತೀನಿ, ಇಷ್ಟ ಆಗುತ್ತೆ, ಟೇಸ್ಟಿಯಾಗಿ ಬರುತ್ತೆ ಅಂತ. ಈರುಳ್ಳಿ ಎಲ್ಲ ಮೆತ್ತಗಾಗಿದ್ದಾದಮೇಲೆ ಕಲರ್ ಚೇಂಜ್ ಆದಮೇಲೆ ಅದಕ್ಕೆ ನಾವು ಹೆಚ್ಚಿಟ್ಕೊಂಡಿರೋಂತಹ ಒಂದು ಟೊಮೊಟೊನ ಹಾಕಿ ಉಪ್ಪು ಹಾಕಿಬಿಟ್ಟು ಟೊಮೊಟೊ ಫುಲ್ ಮೆತ್ತಗಾಗೋವರೆಗೂ ಚೆನ್ನಾಗಿ ಬೇಯಿಸ್ಕೋಬೇಕು. ಟೊಮೊಟೊ ಚೆನ್ನಾಗಿ ಮೆತ್ತಗಾಗಿದ್ದಾದಮೇಲೆ ಅದಕ್ಕೆ ನಾವು ಒಂದು ಲೋಟ ಅಕ್ಕಿ ತರಿಗೆ ನಾವು 3 ಲೋಟದ ಥರ ನೀರನ್ನ ಹಾಕಬೇಕು. ಯಾಕಂದರೆ ಇದು ರವೆಗಿಂತ ಜಾಸ್ತಿ ನೀರನ್ನ ತಗೊಳತ್ತೆ. ನೀವೆಲ್ಲಾದರೂ ಒಂದು ಲೋಟಕ್ಕೆ ರವೆಗೆ ಹಾಕಿರೋ ಥರ 2 ಲೋಟ ನೀರನ್ನ ಹಾಕಿದ್ರೆ ತುಂಬಾ ಗಟ್ಟಿಗಾಗತ್ತೆ, ಅಕ್ಕಿ ಚೆನ್ನಾಗಿ ಅರಳೋದೇ ಇಲ್ಲ. ಸೊ ಹಾಗಾಗಿ ಅಕ್ಕಿ ತರಿ ಉಪ್ಪಿಟ್ಟು ಮಾಡಬೇಕಾದ್ರೆ ಇದೊಂದು ನೆನ್ಪಿಟ್ಕೊಳ್ಳಿ, ನೀವು ನೀರು ಜಾಸ್ತಿ ಹಾಕಿದಷ್ಟು ಅಕ್ಕಿ ಅರಳೋಕ್ಕೆ ತುಂಬ ಈಸಿ ಆಗುತ್ತೆ, ಅಷ್ಟೇ ಟೇಸ್ಟಿಯಾಗಿ ಸಖತ್ತಾಗಿ ಬರುತ್ತೆ. ನಾನು 2 ಲೋಟ ಅಕ್ಕಿ ತರಿನ ತೊಗೊಂಡಿದ್ದೆ. 2 ಲೋಟ ಅಕ್ಕಿ ತರಿಗೆ ನಾನು 7 ಲೋಟ ನೀರನ್ನ ಹಾಕ್ಕೊಂಡಿದ್ದೀನಿ. ಯೂಶ್ವಲಿ 6 ಲೋಟ ಹಾಕ್ಕೊಂಡ್ರೆ ಸಾಕು. ಬಟ್ ನಮ್ಮನೇಲಿ ಮಗುನೂ ತಿನ್ನೋದ್ರಿಂದ ನಾನು ಸ್ವಲ್ಪ ಮೆತ್ತಗೆನೇ ಇರಲಿ ಅಂತ ಮೆತ್ತಗೆನೇ ಮಾಡ್ಕೋತಾ ಇದ್ದೀನಿ. ಹಾಗಾಗಿ 7 ಲೋಟ ನೀರನ್ನ ಹಾಕೋತಾ ಇದ್ದೀನಿ. ತಿಂಡಿ ಎಲ್ಲ ಮಾಡಿಟ್ಟಿದ್ದೆಲ್ಲ ಆದಮೇಲೆ ಅವ್ರಿಗೂ ತಿಂಡಿ ತಿನ್ನೋಕ್ಕೆ ಹಾಕ್ಕೊಟ್ಟು ಇವಾಗ ಅವ್ರ ಲಂಚ್ ಬಾಕ್ಸ್ನ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಇವತ್ತು ನನ್ನ ಮಗಳು ಸ್ಕೂಲ್ಗೆ ಹೋಗೋ ಥರ ಇರಲಿಲ್ಲ, ಅವಳಿಗೆ ರಜೆ ಇತ್ತು ಭಾನುವಾರ, ಬಟ್ ಅವ್ರಿಗೆ ಡ್ಯೂಟಿ ಇತ್ತು. ಸೊ ಹಾಗಾಗಿ ಅವರಿಗೆ ಲಂಚ್ ಬಾಕ್ಸ್ನ ಮಧ್ಯಾಹ್ನಕ್ಕೆ ರೆಡಿ ಮಾಡ್ತಾ ಇದ್ದೀನಿ.
ಅವ್ರಿಗೆ ತಿಂಡಿ ಎಲ್ಲ ಹಾಕ್ಕೊಟ್ಟಿದ್ದಾದಮೇಲೆ ಇವಾಗ ಕಿಚನ್ನ ಕ್ಲೀನ್ ಮಾಡ್ಕೋತಾ ಇದ್ದೀನಿ ನಾನು. ಅವ್ರಿಗೆ ತಿಂಡಿ ಕೊಟ್ಬಿಟ್ಟು ಅವ್ರ ಬಾಕ್ಸ್ಗಳನ್ನ ರೆಡಿ ಮಾಡಿ ಅವ್ರನ್ನ ಕಳಿಸಿದಾದ್ಮೇಲೆ ನೆಕ್ಸ್ಟ್ ನಾನು ನನ್ನ ಮನೆ ಕೆಲಸಗಳನ್ನ ಮಾಡ್ಕೊಳ್ಳೋಕ್ಕಾಗೋದು. ನನ್ನ ಮಗ ಏಳೋ ಅಷ್ಟರಲ್ಲಿ ನಾನು ಇಮ್ಮಿಡಿಯೇಟಾಗಿ ಹಿಂದೆನೇ ಮನೆ ಕೆಲಸ ಮಾಡ್ಕೋಬೇಕು, ಇಲ್ಲಾಂದರೆ ಅವ್ನು ಎದ್ಬಿಟ್ರೆ ಯಾವ ಕೆಲಸನೂ ಮಾಡೋಕ್ಕೆ ಬಿಡೋದಿಲ್ಲ. ಅವ್ನು ಹಿಂದೆನೇ ಇರಬೇಕಾಗತ್ತೆ. ಅವನಿಗಿನ್ನ 1 ವರ್ಷ 4 ತಿಂಗಳಾಗಿರೋದ್ರಿಂದ ಏನೂ ಮಾಡೋಕ್ಕಾಗೋದಿಲ್ಲ. ಸೊ ಅದಕ್ಕೆ ನಾನೇ ಎಷ್ಟು ಬೇಗ ಅಷ್ಟು ಸಾಧ್ಯ ಆಗುತ್ತೋ ಅಷ್ಟು ಬೇಗನೆ ಆ ಕೆಲಸಗಳನ್ನ ಮುಗಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಗ್ಯಾಸ್ ಸ್ಟವ್ನ ದಿನ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಅಂತ ಈ ಥರ ಒಂದು ಲಿಕ್ವಿಡ್ನ ಪ್ರಿಪೇರ್ ಮಾಡಿ ಇಟ್ಕೊಂಡಿರ್ತೀನಿ. ಪದೇ ಪದೇ ದಿನ ಸೋಪ್ ಹಾಕಿ ಒರ್ಸೋಕ್ಕೆ ಸ್ವಲ್ಪ ಕಷ್ಟ ಅನಿಸುತ್ತೆ. ನಾನು ದಿನಕ್ಕೆ 2 ಟೈಮ್ ಗ್ಯಾಸ್ ಒರೆಸೋದ್ರಿಂದ ನಾನು ಈ ಥರ ಈಸಿ ಥರ ಲಿಕ್ವಿಡ್ನ ಯೂಸ್ ಮಾಡ್ತಾ ಇದ್ದೀನಿ. ಇದು ನನಗೆ ಗ್ಯಾಸ್ ಸ್ಟವ್ನ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಅಥವಾ ಶೆಲ್ಫ್ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಅಥವಾ ಟೈಲ್ಸ್ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ತುಂಬಾ ಈಸಿ ಆಗುತ್ತೆ. ಜಸ್ಟ್ ಒಂದು ಸ್ಪ್ರೇ ಮಾಡಿಬಿಟ್ಟು ಒಂದು ಒದ್ದೆ ಬಟ್ಟೆಯಲ್ಲಿ ಅಥವಾ ಈ ಥರ ಸ್ಕ್ರಬ್ಬರಲ್ಲಿ ರಬ್ ಮಾಡ್ಕೊಂಡ್ಬಿಟ್ರೆ ಈಸಿ ಆಗಿಬಿಡುತ್ತೆ. ನಾನು ಬೆಳಗ್ಗೆ ತಿಂಡಿ ಅಡುಗೆ ಎಲ್ಲ ಮುಗಿಸಿದಾದ್ಮೇಲೆ ಒಂದು ಸಲ ಈ ಥರ ಡೀಪ್ ಕ್ಲೀನಲ್ಲಿ ಗ್ಯಾಸ್ನ ದಿನ ಕ್ಲೀನ್ ಮಾಡ್ಕೋತೀನಿ. ಅದ್ರ ಜೊತೆ ಹಿಂದೆ ಟೈಲ್ಸ್ ಕೂಡ ಅಷ್ಟೊಂದೇನು ಆರಿರೋದಿಲ್ಲ, ಬಟ್ ದಿನ ಒರೆಸ್ಕೋತಾ ಇದ್ದರೆ ನಮಗೆ ಕಷ್ಟ ಅನಿಸಲ್ಲ. ಒಂದು ದಿನ ಮನೆ ಕ್ಲೀನ್ ಮಾಡ್ತೀನಿ ಅಂದರೆ ಸೀರಿಯಸ್ಲಿ ನನಗಂತೂ ಸಾಧ್ಯ ಇಲ್ಲ, ತುಂಬಾ ಕಷ್ಟ ಅನಿಸುತ್ತೆ. ಸೊ ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪ ಗಲೀಜಾದ ತಕ್ಷಣವೇ ಹಿಂದ್ಗಡೆನೇ ಕ್ಲೀನ್ ಮಾಡ್ಕೋತಾ ಇರ್ತೀನಿ. ಹಿಂದೆ ಏನಾದರೂ ಈ ಥರ ಗ್ಯಾಸ್ ಒರೆಸ್ಕೋಬೇಕಾದ್ರೆ ಅಲ್ಲೇನಾದರೂ ಒಂಚೂರು ಗಲೀಜಾಗಿದೆ ಅಂತ ಗೊತ್ತಾದ ತಕ್ಷಣ ಒಂಚೂರು ಸ್ಪ್ರೇ ಮಾಡಿಬಿಟ್ಟು ಒರೆಸ್ಕೊಬಿಟ್ರೆ ಅಲ್ಲೇ ನೀಟಾಗಿಬಿಡುತ್ತೆ. ಸೊ ಹಾಗಾಗಿ ಇವಾಗ ಗ್ಯಾಸ್ ಸ್ಟವ್ ಕೂಡ ಈ ಥರ ಬೆಳಗ್ಗೆ ಹೊತ್ತು ನೀಟಾಗಿ ಡೀಪ್ ಕ್ಲೀನ್ ಮಾಡ್ಕೋತೀನಿ. ಮತ್ತು ನೈಟ್ ಅಡುಗೆ ಆದಮೇಲೆ ಸೊ ಹಾಗೆ ಮೇಲ್ಮೇಲೆ ಮಾತ್ರ ಕ್ಲೀನ್ ಮಾಡ್ಕೊಂಡಿರ್ತೀನಿ. ಅವಾಗೇನು ಇಷ್ಟೊಂದು ನೀಟಾಗಿ ಕ್ಲೀನ್ ಮಾಡ್ಕೊಂಡಿರಲ್ಲ, ತುಂಬ ಗಲೀಜಾಗಿತ್ತು. ಈಗ ಮುದ್ದೆ ಎಲ್ಲ ಮಾಡಿದಾಗ ತುಂಬ ಗಲೀಜಾಗಿರುತ್ತೆ. ಆ ಟೈಮಲ್ಲಿ ಮಾತ್ರ ಫುಲ್ಲು ನೀಟ್ ಮಾಡಿ ಎತ್ತಿಟ್ಕೋತೀನಿ. ಇಲ್ಲಾಂದರೆ ಹಾಗೇ ದಪ್ಪ ದಪ್ಪದ ಕ್ಲೀನ್ ಮಾಡಿಬಿಟ್ಟು ಹೋಗಿರ್ತೀನಿ. ಬಟ್ ಒನ್ ಟೈಮ್ ಅಂತೂ ಡೀಪ್ ಕ್ಲೀನ್ ಅಂತೂ ಗ್ಯಾಸ್ ಸ್ಟವ್ನ ಮಾಡಿರ್ತೀನಿ. ಇಲ್ಲಾಂದರೆ ಇದು ಗ್ಲಾಸ್ದು ಗ್ಲಾಸ್ ಸ್ಟವ್ ಆಗಿರೋದ್ರಿಂದ ಖಂಡಿತವಾಗ್ಲೂ ಮೇಂಟೈನ್ ಮಾಡೋಕ್ಕಾಗಲ್ಲ, ನೀಟಾಗಿ ಇಟ್ಕೊಳ್ಳಿಲ್ಲ ಅಂದರೆ ತುಂಬಾ ಅಸಹ್ಯವಾಗಿ ಕಾಣಿಸ್ತಿರುತ್ತೆ. ಸೊ ಹಾಗಾಗಿ ಎಷ್ಟು ಸಾಧ್ಯನೋ ಅಷ್ಟು ನೀಟಾಗಿ ಇಟ್ಕೊಳ್ಳೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ನನಗೆ ಕೆಲವು ಕೆಲಸಗಳಿದ್ದಾವೆ, ಅವು ದಿನಾ ಮಾಡುವಂಥ ಕೆಲಸಗಳು. ಗ್ಯಾಸ್ ಕ್ಲೀನ್ ಮಾಡೋರಾಗಿರ್ಬೋದು, ಟೈಲ್ಸ್ ಒರೆಸೋದಾಗಿರ್ಬೋದು, ವಾರ್ಡ್ರೂಫ್ಗಳನ್ನ ವಾರಕ್ಕೊಂದು 2 ದಿನ ಕ್ಲೀನ್ ಮಾಡ್ಕೊಳ್ಳೋದಾಗಿರ್ಬೋದು. ಈ ಥರ ಕೆಲಸಗಳನ್ನ ಬೇಕಾದರೆ ನಾನು ದಿನ ಮಾಡ್ತೀನಿ ಅಥವಾ ವಾರಕ್ಕೊಂದು 2 ಡೇಸ್ ಮಾಡ್ತೀನಿ. ಆದರೆ ಒಂದು ದಿನ ಕುತ್ಕೊಂಡು ಇಡೀ ಮನೆ ಕ್ಲೀನ್ ಮಾಡು ಅಂದರೆ ಖಂಡಿತವಾಗ್ಲೂ ನನಗೆ ಸಾಧ್ಯ ಇಲ್ಲ, ನನಗೆ ನಿಜವಾಗ್ಲೂ ಸುಸ್ತಾಗತ್ತೆ. ಸೊ ಅದಕ್ಕೆ ನಾನು ಆ ಥರ ಕೆಲಸಗಳನ್ನ ಬಿಡ್ಕೊಳ್ಳೋದೇ ಇಲ್ಲ, ಹಿಂದ್ಗಡೆನೇ ನೀಟ್ ಮಾಡ್ಕೊಂಡು ಬಂದುಬಿಡ್ತೀನಿ. ಇವಾಗೆಲ್ಲ ಫುಲ್ ಕ್ಲೀನ್ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾದಮೇಲೆ ಸ್ವಲ್ಪ ಪಾತ್ರೆಗಳಿತ್ತು, ಆ ಪಾತ್ರೆಗಳನ್ನೆಲ್ಲ ತೊಳ್ಕೊತಾ ಇದ್ದೀನಿ. ಪ್ರತಿದಿನವೂ ನಾನು ಎದ್ದಾಗಿಂದ ಇವ್ರನ್ನ ಆಫೀಸ್ಗೆ ಸ್ಕೂಲ್ಗೆ ಕಳಿಸೋವರೆಗೂ ಇಷ್ಟೇ ಕೆಲಸ ಇರುತ್ತೆ. ಸೊ ಇಷ್ಟು ಕೆಲಸ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ನಾನು ಸ್ನಾನ ಮಾಡಿಕೊಂಡು ದೇವ್ರ ಪೂಜೆನ ಮಾಡ್ಕೋತೀನಿ. ದೇವ್ರ ಪೂಜೆ ಎಲ್ಲ ಮುಗಿಸಿದಾದ್ಮೇಲೆ ಅಷ್ಟರಲ್ಲಿ ನನ್ನ ಮಗ ಕೂಡ ಎದ್ದೇಳ್ತಾನೆ. ಒಂದೊಂದು ದಿನ ನಾನು ಸ್ನಾನಕ್ಕೆ ಹೋಗೋಕ್ಕೂ ಮುಂಚೆನೇ ಎದ್ದಿರ್ತಾನೆ. ಆವಾಗ ಅವನನ್ನು ಎಬ್ಬಿಸ್ಕೊಂಡು ಮತ್ತೆ ನೆಕ್ಸ್ಟ್ ಅವ್ನು ಮಲ್ಗೋವರೆಗೂ ವೆಯ್ಟ್ ಮಾಡಿ ಅವನ್ನ ಮಲಗಿಸಿ ಆಮೇಲೆ ಸ್ನಾನ ಮಾಡ್ಕೊಂಡು ಪೂಜೆ ಮಾಡ್ತೀನಿ. ಇಲ್ಲಿ ಸಮ್ಟೈಮ್ಸ್ ಅವ್ನು ಎದ್ದಿರಲಿಲ್ಲ ಅಂತ ಅಂದರೆ ಸ್ನಾನ ಮಾಡಿಬಿಟ್ಟು ಪೂಜೆ ಮಾಡಿಬಿಟ್ಟು ನೆಕ್ಸ್ಟ್ ಅವನ್ನ ಎಬ್ಬರಿಸ್ಕೊಂಡು ತಿಂಡಿ ಮಾಡಿಸ್ಕೋತೀನಿ. ಇವಾಗ ನೀವು ಏನು ಕ್ಲಿಪ್ಪಿಂಗ್ನ ನೋಡ್ತಾ ಇದ್ದೀರಾ, ಈ ಕ್ಲಿಪ್ಪಿಂಗ್ನ ನನ್ನ ಮಗಳ ಸ್ಕೂಲಲ್ಲಿ ಫ್ಯಾನ್ಸಿ ಡ್ರೆಸ್ ಇತ್ತು. ಸೊ ಹಾಗಾಗಿ ಅವಳಿಗೆ ಕುರುವಂಜಿ ಪಾರ್ಟ್ನ ಹಾಕಿದ್ದೆ. ತುಂಬಾ ಮುದ್ದಾಗಿ ಕಾಣಿಸ್ತಾ ಇದ್ಲು. ನಾವು ಮಕ್ಕಳಲ್ಲಿ ಯಾವ ಡ್ರೆಸ್ನ ಹಾಕ್ಬಿಟ್ಟು ಖುಷಿ ಪಡ್ತೀವಲ್ವ, ಅದರಲ್ಲೂ ಹೆಣ್ಮಕ್ಳಲ್ಲಿಗೆ ಒಂದು ಡ್ರೆಸ್ ಹಾಕಿ ಅವರು ನೋಡಿ ಮುದ್ದಾಡಿ ಖುಷಿ ಪಡೋದೇ ತುಂಬ ಖುಷಿ ಕೊಡೋವಂಥ ವಿಷಯ. ಅದರಲ್ಲೂ ಎಕ್ಸ್ಪೆಷಲಿ ನನಗೆ ತುಂಬಾ ಇಷ್ಟ ಆಗುವಂಥದ್ದು ಅದು. ಸೊ ಹೇಗೆ ರೆಡಿ ಮಾಡಿದ್ದೀನಿ ನೋಡಿ, ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ ಎಲ್ಲರಿಗೂ. ಏನೇ ಫ್ಯಾನ್ಸಿ ಡ್ರೆಸ್ ಆದ್ರೂ ಅಥವಾ ಏನೇ ಫಂಕ್ಷನ್ ಇದ್ರೂ ಇಲ್ಲಿವರೆಗೂ ಸದ್ಯಕ್ಕೆ ನಾನೇ ಅವಳನ್ನ ರೆಡಿ ಮಾಡೋದು. ಪಾರ್ಲರಲ್ಲಾಗಿರ್ಬೋದು ಅಥವಾ ಹೊರಗಡೆಯಿಂದ ಯಾರ ಹತ್ರನೂ ರೆಡಿ ಮಾಡಿಸಿಲ್ಲ. ನನಗೆ ಎಷ್ಟು ಗೊತ್ತೋ ಅಷ್ಟನ್ನು ನಾನು ರೆಡಿ ಮಾಡಿ ಕಳಿಸ್ತೀನಿ. ಹೇಗೆ ರೆಡಿ ಮಾಡಿದ್ದೀನಿ ನಿಮ್ಮೆಲ್ಲರಿಗೂ ಇಷ್ಟ ಆಯಿತಾ, ಹೇಗೆ ಕಾಣಿಸ್ತಿದ್ದಾಳೆ ಹೇಳಿ. ನನಗಂತೂ ನನ್ನ ಮಗಳಲ್ವ ತುಂಬಾ ಮುದ್ದಾಗಿ ಕಾಣಿಸ್ತಿದ್ದಾಳೆ ಅಂತ ಅನ್ನಿಸ್ತಾ ಇತ್ತು. ಇದಕ್ಕೆ ಮಾಡಿದ ಕುರುವಂಜಿ ಪಾರ್ಟಿಗೆ ಥರ್ಡ್ ಪ್ರೈಸ್ ಬಂತು. ಇದಕ್ಕಿಂತ ತುಂಬ ಚೆನ್ನಾಗಿ ಮಾಡಿದರು ಮಕ್ಳುಗಳು. I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ thank you, bye bye.